Hi friends, welcome to my channel. So ನಾನಿವತ್ತು ಒಂದು ಕಾರಿದು ಅಲ್ಟಿಮೇಟ್ ಗ್ಯಾಜೆಟ್ಸ್ ತೋರಿಸ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ ನಿಮಗೆ ಒಂದೊಂದಾಗಿ. ಆಮೇಲೆ ಮತ್ತೆ ಕಾರಲ್ಲಿಟ್ಟು ಕೂಡ ತೋರಿಸ್ತೀನಿ ಹೇಗೆ ಲುಕ್ ಕೂಡ ಕಾಣಿಸುತ್ತಂತ. ಬನ್ನಿ, let's go. So friends, ಇದು ಅಲ್ ಸೂಪರ್ ಆಗಿರೋ ಗ್ಯಾಜೆಟ್ ಅನ್ಸಿಂಕೇಬಲ್ ಶಿಪ್. ಸೊ ಬನ್ನಿ ತೋರಿಸ್ತೀನಿ ಇದು ಹೇಗೆ ಆಗಿರುತ್ತೆ, ಮಸ್ತ್ ಆಗಿದೆ. ಬನ್ನಿ ತೋರಿಸ್ತೀನಿ, ಓಪನ್ ಮಾಡಿ. ಸೊ ಫ್ರೆಂಡ್ಸ್, ಇದು ಅನ್ಸಿಂಕೇಬಲ್ ಶಿಪ್ ಇದೆಯಲ್ಲ, ಇವ್ರ temperature zero zero to fifty fifty degree Celsius ವರೆಗೂ ನೀವು ಇಡ್ಬೋದು. car ಡ್ಯಾಶ್ ಬೋ ಡ್ಯಾಶ್ ಬೋರ್ಡಲ್ಲಿ ಮಸ್ತಾಗಿರುತ್ತೆ. ಬನ್ನಿ ತೋರಿಸ್ತೀನಿ. ಸೊ ನೋಡಿ ಗಾಯ್ಸ್, ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಇದು. ನಾನು ಎಷ್ಟೇ ಮುಳುಗ್ಸಕ್ ಪ್ರಯತ್ನ ಪಟ್ರು ಇದು ಮುಳುಗ್ತಾನೆ ಇಲ್ಲ. ಇಲ್ಲಿ ನೋಡಿ ನೋಡಿ ಒಂಚೂರು ಮುಳುಗಿಲ್ಲ. ನೋಡಿ, ನಾನು ಎಷ್ಟು ಟ್ರೈ ಮಾಡಿದ್ರು ಇದು ಮುಳುಗೋದಿಲ್ಲ. ಬನ್ನಿ ಡ್ಯಾಶ್ ಡ್ಯಾಶ್ ಬೋರ್ಡಲ್ಲಿ ಇಟ್ಟರೆ ಹೇಗೆ ಕಾಣಿಸುತ್ತೆ ಮತ್ತೆ ಲುಕ್ ಹೇಗಿರುತ್ತೆ ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಗೈಸ್, ನಾನು ಇದನ್ನ ಸ್ಟಿಕ್ ಮಾಡ್ತಾ ಇದ್ದೀನಿ. ಆ ಸ್ಟಿಕ್ ಆಯ್ತು ನೋಡಿ ಗಾಯ್ಸ್. ಇವಾಗ ನಾವು ಸ್ಟಾರ್ಟ್ ಮಾಡಿ ಟರ್ನಿಂಗು ಮತ್ತೆ ಎಲ್ಲಾದ್ರೂ ಹಿಂಗೆ ಹೋಲ್ಸ್ ಇರುತ್ತಲ್ಲ ರೋಡಲ್ಲಿ, ಅಲ್ಲಿ ಅಲ್ಟಿಮೇಟ್ ಆಗಿರುತ್ತೆ. ಇದು ನೀರು ಕೂಡ ಮೇಲೆ ಬರುತ್ತೆ, ಬೋಟ್ ಕೂಡ ಮೂವ್ಮೆಂಟ್ ಆಗುತ್ತೆ, ಮ- ಸಖತ್ ವ್ಯೂ ಕಾಣಿಸುತ್ತೆ. ಮಕ್ಕಳಿಗೆ ಯಾರಾದ್ರೂ ಕಾರಲ್ಲಿ ಕೂತಾಗ ಚೆನ್ನಾಗಿ ಅಲ್ಟಿಮೇಟ್ ಅಂದ್ರೆ ಅಲ್ಟಿಮೇಟ್ ವ್ಯೂ ಕಾಣಿಸುತ್ತೆ. ಬನ್ನಿ ನಾನು ಎರಡನೇ ಗ್ಯಾಜೆಟ್ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇದೊಂದು ಕಾರ್, ಇದೊಂದು ಡಸ್ಟ್ ಬಿನ್. ಸೊ ಇದು ಈ ತರ ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ. ಬನ್ನಿ, ತೆಗಿ ತೆಗೆದು ತೋರಿಸ್ತೀನಿ ನಿಮಗೆ. ಸೊ ಫ್ರೆಂಡ್ಸ್, ಡಸ್ಟ್ಬಿನ್ ಈ ತರ ಕಾಣಿಸು ಕಾಣಿಸುತ್ತೆ. ಇದು ಪುಷ್ ಅಂತ ಕೊಟ್ಟಿದಾರಲ್ಲ, ಅದಕ್ಕೆ ಹೀಗೆ ಮಾಡಬೇಕು, ಒಳಗೆ ಹೋಗುತ್ತೆ. ಮತ್ತೆ ಏನು ಟಚ್ ಮಾಡಲಿಲ್ಲ ಅಂದ್ರೆ ಸೀಲೆಡ್ ಆಗಿರುತ್ತೆ. ಸೊ ಇದನ್ನ ನೀವು ಕಾರಲ್ಲಿ ಇಲ್ಲಿ ಇಡ್ಬೋದು, ಎಲ್ಲಿ ಬೆ- ಎಲ್ಲಿ ಬೇಕಾದ್ರೂ ಇಡ್ಬೋದು, ಆದರೆ ಕಾರ್ ಒಳಗಷ್ಟೇ, ಬೇರೆ ಎಲ್ಲೂ ಅಲ್ವೇ ಅಲ್ಲ.
ಇದನ್ನ ದೊಡ್ಡ ಡಸ್ಟ್ಬಿನ್ಗೆ ಡಿಸ್ಪೋಸ್ ಮಾಡ್ಬೋದು. ಮತ್ತೆ ನಿಮ್ಮ car shine and neat clean ಆಗಿರುತ್ತೆ. ಏನು ಗಜಿ ಬಿಜಿ ಗಲೀಜು ಏನು ಇರೋದಿಲ್ಲ ಇದರಲ್ಲಿ. ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಏನಾದರೂ ನಾನು ಚಾಕ್ಲೇಟ್ ತಿಂದರೆ, ಏನಾದರೂ ತಿಂದರೆ, ಟಿಶ್ಯೂ ಪೇಪರ್ಲಿಂದ ಬಾಯಿ ಒರೆಸ್ಕೊಂಡ್ರೆ ಇದರಲ್ಲಿ ಹೀಗೆ ಹಾಕಿ ಬಿಡ್ಬೋದು. ಇದು ಲಾಸ್ಟ್ ಗ್ಯಾಜೆಟ್. ಇದು ಕಾರಿದೊಂದು ಟಿಶ್ಯೂ ಪೇಪರ್ ಬಾಕ್ಸ್. ಇಲ್ಲಿ ನೋಡಿ ಕೊಟ್ಟಿದ್ದಾರೆ. ಬನ್ನಿ ಓಪನ್ ಮಾಡಿ ತೋರಿಸ್ತೀನಿ. ನಿಮ್ಮ ಹತ್ರ ದೊಡ್ಡದೊಂದು ರೆಕ್ಟ್ಯಾಂಗಲ್ ಬಾಕ್ಸ್ ಇತ್ತಂದ್ರೆ ಅದೆಲ್ಲ ಇಲ್ಲಿ ಇಡಕ್ಕಾಗೋದಿಲ್ಲ. ಅದಕ್ಕೇನೆ ಇದೊಂದು ಇದು ಸಿಗುತ್ತೆ. ಮತ್ತೆ ಇದರಲ್ಲಿ ಮೂರು ರೀಫಿಲ್ಸ್ ಪ್ಯಾಕೆಟ್ ಸಿಕ್ಕಿರುತ್ತೆ. ಯಾವಾಗಾದ್ರೂ ಖಾಲಿ ಆಗಿದಾಗ ಮತ್ತೆ ನೀವು ಅದು ಹಾಕ್ಬೋದು. ಮತ್ತೆ ನೀವು ಇದನ್ನ ಕಪ್ ಹೋಲ್ಡರ್ ಅಲ್ಲಿ ಎಲ್ಲಾದ್ರೂ ಇಡ್ಬೋದು. ಇದು ಲಾಸ್ಟಿಗೆ. ಸೊ ಇದು ರೆಕ್ಟಾಂಗಲ್ ಟಿಶ್ಯೂ ಬಾಕ್ಸ್ಗಿಂತಲೂ ಕಾಂಪ್ಯಾಕ್ಟ್ ಬಾಕ್ಸ್ ಇದೆ. ಸೊ ಇದರಲ್ಲಿ ಮೂರು ರೀಫಿಲ್ಸ್ ಕೊಟ್ಟಿದ್ದಾರೆ. ಖಾಲಿ ಆಗಿದಾಗ ಎಲ್ಲ ನೀವು ಹಾಕ್ಬೋದು. ಸೊ ತಿಂಡಿ ತಿಂತೀರಾ, ಹಣ್ಣು ತಿಂತೀರಾ, ತರಕಾರಿ ತಿಂತೀರಾ, ಚಾಕ್ಲೇಟ್ ತಿಂತೀರಾ, ಅಲ್ಲಿ ಟಿಶ್ಯೂ ಬಾಕ್ಸ್ ಇರಲೇಬೇಕು. ಮತ್ತೆ ಟಿಶ್ಯೂ ಬಾಕ್ಸ್ ತಗೊಂಡು ಆಮೇಲೆ ಒರೆಸ್ಕೊಂಡೆಲ್ಲ ಡಸ್ಟ್ಬಿನ್ ಅಲ್ಲಿ ಹಾಕಿ ಮತ್ತೆ ಅನ್ಸಿಂಕೇಬಲ್ ಶಿಪ್ ಶಿಪ್ಪನ್ನ ನೋಡ್ಕೋತ ಕೂತ್ಕೊಂಡ್ರೆ ಸಾಕು, ಆರಾಮಾಗಿ ಕೂಲ್ ಆಗಿರುತ್ತೆ. ಸೊ ಫ್ರೆಂಡ್ಸ್ ನಿಮ್ ಸೊ ಫ್ರೆಂಡ್ಸ್ ನಾನೀಗ ಒಂದು ರೌಂಡ್ ಹೋಗಿ ತೋರಿಸ್ತೀನಿ ನಿಮಗೆ ಹೇಗೆ ಅನ್ಸಿಂಕೇಬಲ್ ಶಿಪ್ಪು ಹೇಗೆ ಮೂವ್ಮೆಂಟ್ ಆಗುತ್ತೆ. car ಇವಾಗ ಮುಂದೆ ಹೋಗ್ತಾ ಇದೆ, ನಿಧಾನವಾಗಿ ಮೂವ್ ಆಗ್ತಾ ಇದೆ ನೋಡಿ. ಇವಾಗ ಆಮೇಲೆ ಹೇಗೆ ಒಳ್ಳೆ ಲುಕ್ ಕಾಣಿಸುತ್ತೆ ನೋಡ್ತಾ ಇರಿ. ಸೊ ನೋಡಿ ಫ್ರೆಂಡ್ಸ್, ಅನ್ಸಿಂಕೇಬಲ್ ಶಿಪ್ ಹೇಗೆ ಮೂವ್ ಆಗ್ತಾ ಇದೆ ಅಂತ. ಸೊ ನೋಡಿ ಫ್ರೆಂಡ್ಸ್, ಹೇಗೆ ಅನ್ಸಿಂಕೇಬಲ್ ಶಿಪ್ ಹೇಗೆ ಮೂವ್ ಚೆನ್ನಾಗಿ ಆಗ್ತಾ ಇದೆ ಇದು. ಅದು ನೋಡಕ್ಕೂ ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ ಲುಕ್. ಮೂವ್ ಅಲ್ಲಿ ನೋಡಿ, ಶಿಪ್ ಹೇಗೆ ಅಲ್ಟಿಮೇಟ್ ಆಗಿ ಮೂವ್ ಆಗ್ತಿದಾವ. ಅಲ್ಲಿ ನೋಡಿ, ನೋಡಿ ನೋಡಿ ಏನ್ ಪರ್ಫೆಕ್ಟ್ ಆಗಿದೆ ನೋಡಿ. ಓ.
ಸೊ ಇಲ್ಲಿ ನೋಡಿ, ವ- ಒಂದು tissue box and dust bin. ಅಪ್ಪ, ನಿಂಗೆ ಹೇಗೆ ಅನಿಸ್ತಿದೆ?
ಸೂಪರ್ ಆಗಿದೆ, ನಂಗೆ ಇಷ್ಟ ಆಯ್ತು. ಚಿನ್ನಿನೇ ರೆಕಮೆಂಡ್ ಮಾಡಿದ್ದು.
ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮಗೆ ಈ ಇದೆಲ್ಲ ಪ್ರಾಡಕ್ಟ್ಸ್ ಬೇಕೇ ಬೇಕಾಗಿತ್ತಂದ್ರೆ ನಾನು ಕೆಳಗಡೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ತಗೊಳ್ಬೋದು. Take care, bye bye.